Hi all, welcome and welcome back to my YouTube channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋ ರೆಸಿಪಿ ಬಂದು ನನಗೆ ಮೋಸ್ಟ್ ಫೇವ್ರೆಟ್ ಆ್ಯಂಡ್ ಕುಕ್ ಮಾಡೋದಕ್ಕೆ ತುಂಬಾ ಈಸಿ ಅಂತ ಹೇಳ್ಬೋದು. ಸಾರಿ ಕುಕ್ ಮಾಡೋ ಅವಶ್ಯಕತೆನೇ ಇಲ್ಲ. ಇದನ್ನು ನೀವು ತುಂಬಾ ರಾ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮಾಡ್ಕೊಳ್ಳೋ ಅಂತಹ ಹಸಿ ಗೊಜ್ಜು, ಅಥವಾ ನಿಮಗೆ ಇದನ್ನು ತಮಿಳಲ್ಲಿ pachai puli rasam ಅಂತ ಕರೀತಾರೆ. ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿನ ನನಗೆ ಇಂಟ್ರೊಡ್ಯೂಸ್ ಮಾಡಿಕೊಟ್ಟಿದ್ದು ನಮ್ಮಮ್ಮ. ಸೊ ಅವರು ಚಿಕ್ಕವರಿದ್ದಾಗ ಮಾಡ್ತಾ ಇದ್ದಂತಹ ರೆಸಿಪಿ ಅಂತೆ. ನನಗೆ ಇದು ಹೊಸ ರೆಸಿಪಿ ಅಲ್ಲ, ಅಥವಾ ನಾನೇನು ಹೊಸದಾಗಿ ಕಂಡಿಡ್ದಿಲ್ಲ. ನಾನು ಚಿಕ್ಕವಳಿದ್ದಾಗ ಕೂಡ ನಾನು ಊಟದಲ್ಲಿ ಬಂದು ತುಂಬಾ ಸೆಲೆಕ್ಟೆಡ್, ಅದು ತಿನ್ನಲ್ಲ ಇದು ತಿನ್ನಲ್ಲ ಆ ಥರ. ಬಟ್ ನಾ ಫುಡ್ನ ವೇಸ್ಟ್ ಮಾಡಲ್ಲ, ಬಟ್ ಸ್ವಲ್ಪ ಸೆಲೆಕ್ಟೆಡ್. ಸೊ ನಾನೇನಾದರೂ ತಿನ್ನಲ್ಲ ಅಂದಾಗ ನನ್ನಮ್ಮ ಈ ರೆಸಿಪಿನ ಮಾಡ್ಕೊಡ್ತಾ ಇದ್ರು. ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನಿಮಗೂ ಹೇಳ್ಕೊಡ್ತೀನಿ. ನಾನಿಲ್ಲಿ ಒಂದು 4ರಿಂದ 5 ಬೆಳ್ಳುಳ್ಳಿ ಎಸಳನ್ನ ಬಿಡಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನ ತೊಗೊಂಡಿದ್ದೀನಿ. ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಅರ್ಧ ಟೀ ಸ್ಪೂನಷ್ಟು ಮೆಣಸನ್ನು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ 3 ಮೆಣಸಿಕಾಯಿನ ಕಟ್ ಮಾಡಿ ಈ ರೀತಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಹಾಗೆ ಅರ್ಧ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಬಂದು ನಿಮಗೆ ಜಜ್ಕೊಳ್ಳೋದಕ್ಕೆ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು ಕೊನೆಯಲ್ಲಿ ಗಾರ್ನಿಷ್ಗೋಸ್ಕರ ಅಂತ ಅಷ್ಟೇ, ತಿನ್ನಬೇಕಾದ್ರೆ ಸಿಗುತ್ತೆ, ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ. ನಾನಿಲ್ಲಿ ಸ್ವಲ್ಪ ಹುಣಸೆ ಹಣ್ಣನ್ನ ತಗೊಂಡು ನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ ಅಲ್ವಾ ಫ್ರೆಂಡ್ಸ್? ಬನ್ನಿ ಈಗ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ನಾನಿಲ್ಲಿ ನಿಮಗೆ ತೋರಿಸಿದಂತಹ ಐಟಮ್ಸ್ಗಳನ್ನೆಲ್ಲ ಜಜ್ಕೋಬೇಕು. ಹಾಗಾಗಿ ಕುಟಾಣಿನ ಇಟ್ಕೊಂಡು ನಾನಿಲ್ಲಿ ಇದನ್ನೆಲ್ಲ ಹಾಕೋತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ, ಮೆಣಸು, ಜೀರಿಗೆ, ಈರುಳ್ಳಿ, ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು ನಾನು ಪೂರ್ತಿ ಹಾಕೋತಾ ಇಲ್ಲ ಇಲ್ಲಿ. ಹಾಗೆ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕೊಂಡು ನಾನೀಗ ಇದನ್ನು ನೀಟಾಗಿ ಜಜ್ಕೋತಾ ಇದ್ದೀನಿ. ಸುಮಾರು ಒಂದು 80% ಅಷ್ಟು ಇದು ಗ್ರೈಂಡ್ ಅಂದರೆ ಜಜ್ಕೊಂಡ್ರೆ ಸಾಕಾಗುತ್ತೆ. ನೀವು ಪೂರ್ತಿ ನೈಸ್ ಆಗಬೇಕು ಆ ಥರ ಏನೂ ಇಲ್ಲ, ತರ್ತರಿಯಾಗೆ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಾ ಅಲ್ವಾ, ನಾನು ಇಷ್ಟು ತರಿಯಾಗಿ ಇದನ್ನು ಜಜ್ಕೊಂಡಿದ್ದೀನಿ. ಇದನ್ನ ಪಕ್ಕಕ್ಕೆ ಇಟ್ಕೊಳ್ಳೋಣ. ನಾವೀಗ ಇಲ್ಲಿ ನೆನೆಸ್ಕೊಂಡಿದ್ದಂತಹ ಹುಣಸೆಹಣ್ಣ ತಗೊಂಡು ಚೆನ್ನಾಗಿ ಕಿವುಚ್ಕೋಬೇಕು ಫ್ರೆಂಡ್ಸ್. ನೋಡಿ, ಈ ರೀತಿ ನೀವು ಚೆನ್ನಾಗಿ ಕಿವುಚ್ಕೊಳ್ಳಿ. ಕಿವುಚ್ಕೊಂಡು ನಾನಿದನ್ನು ಇಲ್ಲಿ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ನೀವು ಈ ರೀತಿ ಕೈಯಲ್ಲೇ ಅದನ್ನು ಸೋಸ್ಕೋಬೇಕು. ಅಥವಾ ಸೋಸೋದನ್ನು ಯೂಸ್ ಮಾಡಿದ್ರು ಪರವಾಗಿಲ್ಲ, ನಾನಿಲ್ಲಿ ಕೈಯಲ್ಲೇ ಸೋದಿಸ್ಕೋತಾ ಇದ್ದೀನಿ. ಈ ರೀತಿ ಸೋದಿಸ್ಕೊಂಡು ನಾನಿದಕ್ಕೆ ಇವಾಗ ನಾವೇನು ಆವಾಗಲೇ ಜಜ್ಕೊಂಡಿದ್ವಿ ಆ ಪದಾರ್ಥಗಳನ್ನೆಲ್ಲ ಸೇರಿಸ್ಕೋತಾ ಇದ್ದೀನಿ. ಹಾಗೆ ನಾನಿಲ್ಲಿ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನ್ನಷ್ಟು ಉಪ್ಪನ್ನು ಹಾಕೋತಾ ಇದ್ದೀನಿ. ನಾವಿದಕ್ಕೆ ಮೇಯ್ನಾಗಿ ನೀರನ್ನು ಹಾಕೋಬೇಕು ಫ್ರೆಂಡ್ಸ್. ನಿಮಗೆ rasam ತುಂಬಾ ಯಾವ ರೀತಿ ತೆಳು ಇರುತ್ತೆ ಅದೇ ರೀತಿ ನೀವು ನೀರನ್ನು ಹಾಕೋಬೇಕು. ಬೇಕಿದ್ರೆ ನೀವು ಒಂದ್ಸಲ ಉಪ್ಪು ಖಾರ ಹುಳಿನ ಟೆಸ್ಟ್ ಮಾಡಿ ಕೂಡ ನೀರನ್ನು ಸೇರಿಸ್ಕೋಬೋದು, ಅದು ನಿಮಗೆ ಬಿಟ್ಟಿದ್ದು. ಹಾಗೆ ನಾನಿಲ್ಲಿ ಆಗಲೇ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಅಂತಹ ಈರುಳ್ಳಿನ ಹಾಕೋತಾ ಇದ್ದೀನಿ. ತಿನ್ನಬೇಕಾದ್ರೆ ರೈಸ್ ಜೊತೆ ತುಂಬಾ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ. ಫ್ರೆಂಡ್ಸ್ ನೋಡಿ, ತುಂಬಾ ಕ್ವಿಕ್ಕಾಗಿ ಈಸಿಯಾಗಿ ಯಾವ ರೀತಿ ರೆಡಿ ಆಯಿತು ಅಂತ.
ಟೇಸ್ಟ್ ಮಾತ್ರ ಫ್ರೆಂಡ್ಸ್ ತುಂಬ ಅಲ್ಟಿಮೇಟಾಗಿರುತ್ತೆ. ಖಂಡಿತವಾಗ್ಲೂ ಮನೇಲಿ ಟ್ರೈ ಮಾಡಿ, ನೀವು ಕೂಡ ಫ್ಯಾನ್ ಆಗೇ ಆಗ್ತೀರಾ ಈ ರೆಸಿಪಿಗೆ. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ನನಗಂತೂ ಈ ಹಳೆ ಕಾಲದ ರೆಸಿಪಿಗಳು ಅಂತಂದರೆ ತುಂಬಾ ಒಂಥರ ಲವ್ ಅಂತಲೇ ಹೇಳ್ಬೋದು. ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ? ನಾವಂತೂ ಈಗ ಏನೇನೋ ಮಸಾಲ ಪದಾರ್ಥ, ಪೌಡರ್ಗಳು ಇದೆಲ್ಲ ಹಾಕ್ಕೊಂಡು ತಿಂತೀವಿ. ಬಟ್ ಇದೆಲ್ಲ ಕ್ವಿಕ್ಕಾಗಿ ಜಸ್ಟ್ ಹಿಂಗೆ ಒಂದು ಚಿಟಿಕೆ ಹೊಡೆಯೋಷ್ಟರಲ್ಲೇ ಆಗೋಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಆದರೆ ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ? ಸೊ ಫ್ರೆಂಡ್ಸ್, ಇದು ಓನ್ಲಿ ಟೇಸ್ಟಿ ಅಲ್ಲದೆ ನಿಮಗೆ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಯಾವ ರೀತಿ ಅಂತ ಹೇಳ್ತೀನಿ. ನಿಮಗೆ ಡೈಜೆಷನ್ ಪ್ರಾಬ್ಲಮ್ ಏನಾದರೂ ಇದ್ದರೆ ಅಥವಾ ನೀವು ಹೆವಿ ಮಿಲ್ ಅಂದರೆ ಈ ನಾನ್ ವೆಜ್ ಈ ಥರ ಹೆವಿ ಫುಡ್ನ ತೊಗೊಂಡಾಗ ನೀವು ಈ ರೆಸಿಪಿನ ಕೊನೆಯಲ್ಲಿ, ಊಟದ ಕೊನೆಯಲ್ಲಿ ಸ್ವಲ್ಪ ರೈಸ್ ಜೊತೆ ತಿನ್ನೋದ್ರಿಂದ ನಿಮಗೆ ತುಂಬಾ ಚೆನ್ನಾಗಿ ಡೈಜೆಷನ್ ಆಗುತ್ತೆ. ಮಾಡದೆ ನಿಮ್ಮ ಮನೇಲಿ ಹೆವಿ ಫುಡ್ ಮಾಡಿದಾಗ ಅಥವಾ ನಿಮಗೆ ಡೈಜೆಷನ್ ಪ್ರಾಬ್ಲಮ್ ಆದಾಗ ಈ ರೆಸಿಪಿನ ಟ್ರೈ ಮಾಡಿ, ಖಂಡಿತವಾಗ್ಲೂ ತುಂಬಾ ಬೆನಿಫಿಟ್ ಆಗುತ್ತೆ ನಿಮಗೆ. ಸೊ ಫ್ರೆಂಡ್ಸ್, ಯಾರೆಲ್ಲ ನನ್ನ ವೀಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಮರಿದೆ ಕ್ಲಿಕ್ ಮಾಡಿ. Thank you for watching. Have a good day. Bye.